ಸರ್ ನಮಸ್ತೆ.
ನಮಸ್ತೆ.
ಯಾರು ಗೆಲ್ಲೋರು ಈ ಸಲ?
ಏನೋ ನಾವು ಅವ್ರಿಗೆ ಅವಾಗಿಂದ ಕೊಟ್ಟಿದ್ದೀವಿ, ಈ ಸತಿ BJP ಕೊಡ್ತೀವಿ.
ಬಿಜೆಪಿ ಕೊಡ್ತೀರಾ?
ಹಾಂ.
ಓ, ಯಾಕೆ ಮಂಜುನಾಥ್ ಅವ್ರು ಬಂದ್ರು ಅಂತನಾ?
ಹಾಂ, ಪಾಪ ಅವ್ರು ಈ ಸತಿ ಹೊಸೂರು, ಇವ್ರಿಗಾಲೇ 3 ಸತಿ ಕೊಟ್ಟಿದ್ದೀವಿ.
ಯಾರು ಪ್ರಧಾನಿ ಯಾರಾಗ್ಬೇಕನ್ಸುತ್ತೆ?
ಮೋದಿನೇ.
ಏನ್ ಸರ್ ಯಜಮಾನ್ರೇ, ಯಾರು ಗೆಲ್ತಾರೆ ಈ ಸಲ?
ಏನು ಹೇಳಿ ಸರ್? ಈ ಸರಿ ಇವರು ಮಂಜುನಾಥ್.
ಯಾಕೆ?
ಯಾಕೆಂದ್ರೆ ಡಾಕ್ಟ್ರು ಎಲ್ಲ ಪ್ರಾಣ ಉಳಿಸ್ತಾರೆ ಕಣ್ರಿ.
ಪ್ರಾಣ ಉಳಿಸ್ತಾರೆ ಅಂತ.
ಪ್ರಾಣ ಉಳಿಸ್ತಾರೆ ದೇಶಕ್ಕೆ, ದೇಶದಲ್ಲಿರೋ ಜನಕ್ಕೆ. ಈಗ ಬರೀ ರಾಜ್ಯದಲ್ಲಿ ಮಾತ್ರ ಉಳಿಸೋರ, ಇಡೀ ದೇಶಕ್ಕೆ ಉಳಿಸ್ತಾರೆ ಮಂಜುನಾಥ್ ಸರು.
ಬಂಡೆ ಮುಂದೆ ಕಷ್ಟ ಅಂತಾರೆ.
ಅಯ್ಯೋ, ಬಂಡೆ ಸುತ್ತಿಗೆ ಇದ್ರೆ ಬಂಡೆನೂ ಪುಡಿ ಪುಡಿ ಆಯ್ತದೆ, ಎಲ್ಲ ಪುಡಿ ಪುಡಿ ಆಯ್ತದೆ. ಸುತ್ತಿಗೆ ಒಂದು ಬೇಕಷ್ಟೇ.
ಹಂಗಂತೀರಾ?
ಹೌದು.
ಗ್ಯಾರಂಟಿಗಳಿಂದ ಹೆಣ್ಮಕ್ಳೆಲ್ಲ ಹಾಕ್ತಾರೆ ಅಂತಾರೆ.
ಕರ್ನಾಟಕದಲ್ಲಿ 70% ಎಣ್ಣೆ ಕುಡಿಯೋರವ್ರೆ, 70%. ಇನ್ನು 30% ಇರೋರು. ಒಂದು ಕ್ವಾರ್ಟ್ರಿಗೆ 40 ರೂಪಾಯಿ ಜಾಸ್ತಿ ಮಾಡವ್ರೆ. ಮನೇಲಿ 3 ಜನ ಕುಡಿದ್ರೆ ದಿವಸ 120 ರೂಪಾಯಿ ಆಯ್ತು. ತಿಂಗಳಿಗೆ ಎಷ್ಟಾಯ್ತು? 3600 ರೂಪಾಯಿ ಆಯಿತು. ಇವ್ರು ಕೊಡೋದು 2000.
ಅಲ್ಲ ರೀ, ಕುಡಿಯೋದೇ ತಪ್ಪು ಅಂತ ಹೇಳ್ತಾರೆ.
ಕುಡಿಯೋದೇ ಬ್ಯಾನ್ ಮಾಡಿ, ನೀವು ಬ್ಯಾನ್ ಮಾಡಿಬಿಡಿ. ಆ ಸರ್ಕಾರ ನಡೀತಿದೆ ಕುಡಿಯೋ ದುಡ್ಡಲ್ಲಿ.
ನಮಸ್ತೆ.
ನಮಸ್ತೆ.
ಯಾರು ಗೆಲ್ಲೋರು ಈ ಸಲ?
ನಾವು ನರೇಂದ್ರ ಮೋದಿ ಆಗಲೇಬೇಕು, ಮೂರನೇ ಸರಿ ಆಗಬೇಕು ಅಂತ ಇದ್ದೀವಿ.
ಇಲ್ಲಿ
ಇಲ್ಲಿ ಅದೇ Dr Manjunath ಗೆದ್ದಬೇಕು ಈ ಸರಿ. ಹೊಸ್ದಾಗಿ ಬಂದವ್ರೆ ಎಲ್ಲ.
ಗೊತ್ತಾಗಿದ್ಯಾ ಯಾರು ನಿಂತಾರೆ?
ಗೊತ್ತಾಗಿದೆ. 0.75% ಜನ ಎಲ್ಲ ಅದೇ ಥರ ಮಾತಾಡ್ತಾ ಇದ್ದಾರೆ.
ಏನ್ ಸರ್, ಯಾರು ಗೆಲ್ಲೋದು ಈ ಸಲ?
ಸರ್, ಮೋದಿನೇ ಬರೋದು.
ಯಾಕೆ?
ಮೋದಿ ಒಳ್ಳೆ ಕೆಲಸ ಮಾಡ್ತಾರೆ, ಅದರಿಂದ.
ಎಲ್ಲ ರೇಟ್ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ ಮೋದಿ ಅವ್ರು ಅಂತಾರೆ.
ಇಲ್ಲ, ಮೋದಿಯವ್ರೇನು ರೇಟ್ ಜಾಸ್ತಿ ಏನು ಮಾಡಿಲ್ಲ ಸರ್.
ಏನ್ ರೇಟ್ ಜಾಸ್ತಿ ಆಗಿಲ್ವಾ?
ಜಾಸ್ತಿ ಏನು ಮಾಡಿಲ್ಲ. ಎಲ್ಲ ಇವ್ರು ಬಂದೇ ಜಾಸ್ತಿ ಆಗಿರೋದು.
ಯಾರು ಬಂದು?
ಯಾರು ಇವ್ರು ಬಂದೆ ಎಲ್ಲ ಇದು ಮಾಡಿದ್ರು, ಎಲ್ಲ ಜಾಸ್ತಿ ರೈಟ್ ಆಯಿತು ಅಷ್ಟೆ.
ಈ ಗ್ಯಾರಂಟಿಗಳದ್ದೇನು ಅನುಕೂಲ ಆಗಿಲ್ವಾ?
ಏನಿಲ್ಲ ಸರ್, ಏನೆಲ್ಲ ಅವ್ರು ಬೇಕಾದ ಉಪಯೋಗ ಮಾಡ್ಕೊಂಡವ್ರೆ, ರೈತರಿಗೇನು ಉಪಯೋಗ ಮಾಡಿಲ್ಲ ಯಾರೂ, ಏನೂ ಆಗಿಲ್ಲ.
ಏನಾಗಿಲ್ಲ. ವಾ, ಏನ್ ಸರ್, ಯಾರು ಗೆಲ್ಲಿಸ್ಬೇಕು ಈ ಸಲ?
Dr Manjunath.
Dr Manjunath ಅವರು ಏನಕ್ಕೆ?
ಅವರು ಒಳ್ಳೆ ವ್ಯಕ್ತಿ, ಅದು ನೋಡಿ ಅವ್ರನ್ನ ಗೆಲ್ಲಿಸ್ಬೇಕು.
DK Suresh ಅವರು
ಏನು ಕೆಲಸ ಮಾಡಿಲ್ಲ. ಎಲ್ಲಿ ಹಳ್ಳಿ ಮಕನೇ ನೋಡಿಲ್ವಲ್ಲ ಅವರು.
ಬಂಡೆ ಅಂತಾರೆ.
ಅವರು ಅಲ್ಲಿ ಕನಕಪುರಕ್ಕೆ ಅಷ್ಟೇಯ, ಎಲ್ಲಿ ನಮ್ಮ ಇದು ಮಾಡಿಗೇನಲ್ಲ, ಏನಿಲ್ಲ ಏನಿಲ್ಲ.
ಏನಿಲ್ಲ ಇಲ್ಲಿ. ಓ, ಫೈಟ್ ಜೋರಿದೆ ಹಂಗಿದ್ರೆ.
ಜೋರದೇ ರಂಗನ ಇದು ಮಂಜುನಾಥೇ ಗೆಲ್ಲೋದು.
ಹೌದಾ?
ಹೌದು, ಫಿಕ್ಸು.
ಫಿಕ್ಸಾ? ಪ್ರಧಾನಿ ಯಾರಾಗ್ಬೇಕು?
ಮೋದಿ.
ಬನ್ನಿ ಮತ್ತೊಂದು ಕ್ಷೇತ್ರಕ್ಕೆ ಹೋಗೋಣ. ಇದೇ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮತ್ತೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಹೋಗೋಣ ಬನ್ನಿ. ಸೊ ಈಗ ರಾಮನಗರದಲ್ಲಿ ರೇಷ್ಮೆ ಗೂಡಿನ ಮಾರುಕಟ್ಟೆಗೆ ಬಂದಿದ್ದೀನಿ. ಇಲ್ಲಿ ಒಂದಿಷ್ಟು ಜನ ಮಾತಾಡ್ಸೋಣ, ಇಲ್ಲಿರುವಂತ ಜನ ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ. ನಮಸ್ತೆ ಸರ್, ಏನ್ ಈ ಸಲ ಎಲೆಕ್ಷನ್ ಕತೆ?
ಎಲೆಕ್ಷನ್ ಚೆನ್ನಾಗಿದೆ ಸರ್.
ಯಾರು ಗೆಲ್ತಾರೆ ಈ ಸಲ ಬೆಂಗಳೂರು ಗ್ರಾಮಾಂತರ?
ಮಂಜುನಾಥ್ ಸರ್.
ಯಾಕೆ?
ಡಾಕ್ಟ್ರ್ ಅಲ್ಲ ಸರ್, ಅದಕ್ಕೆ.
ಡಾಕ್ಟರ್ ಆಗಿದ್ದಕ್ಕೆ ಗೆಲ್ತಾರ?
ಹೌದು ಸರ್, ಪ್ರಾಣ ಉಳಿಸ್ತಾರಲ್ಲ ಅದಕ್ಕೆ.
ಓ, DK Suresh ಅವರು
ಬೇಡ ಸರ್,
ಯಾಕೆ 2-3 ಟರ್ಮ್ ಆಗಿದ್ರಲ್ಲ ಈಗ?
ಸಾಕು ಸರ್, ಸಾಕು, ಬೇರೆಯವ್ರಿಗೆ ಅವಕಾಶ ಕೊಡಲಿ ಅಂತ.
ಏನಕ್ಕೆ ಆಯ್ಕೆ ಡಾಕ್ಟರ್?
ಸರ್, ಅವರು ಈಗ ಇದರಲ್ಲಿದ್ದಂಗೆನ, ಗೌರ್ಮೆಂಟ್ ಆಫೀಸ್ನಲ್ಲಿದ್ದಂಗೆನ ಸೇವೆ ಮಾಡಿದ್ದಾರೆ. ಅಟ್ಲೀಸ್ಟ್ ಈಗ ಜನಸೇವೆ ಬಂದಿದ್ದಾರೆ, ಅವ್ರಿಗೆ ಅವಕಾಶ ಸಿಗಲಿ ಸರ್, ಇನ್ನೂ ಹೆಚ್ಚಾದ ಕೆಲಸ ಮಾಡಲಿ ಅಂತ ಅವರು.
ಸರ್, ಯಾರು ಆಗ್ತಾರೆ ಈ ಸಲ ಬೆಂಗಳೂರು ಗ್ರಾಮಾಂತರದಲ್ಲಿ? ಯಾರು ಗೆಲ್ತಾರೆ?
ಸುರೇಶ್ ಗೆಲ್ತಾರೆ ಸರ್.
ಯಾಕೆ?
ಸುರೇಶ್ ಇದು 3 ಬಾರಿ ಗೆದ್ದವ್ರೆ, ಕೆಲಸ ಮಾಡೋರೆ, ಪ್ರತಿಯೊಂದು ಪಂಚಾಯತಿಗೆ ಬಂದು ಭೇಟಿ ಕೊಟ್ಟವ್ರೆ, ಪಂಚಾಯತಿ ಅಭಿವೃದ್ಧಿ ಒಂದು ಪಂಚಾಯತಿ ಲೆವೆಲಿಂದಲೂ ಕೆಲಸ ಮಾಡೋರೆ. ಆ ಕಾರಣ ಬೆಂಗಳೂರು ಗ್ರಾಮಾಂತರಲ್ಲಿ 100ಕ್ಕೆ 100% ಖಂಡಿತ ಸುರೇಶ್ ಗೆಲ್ತಾರೆ.
ಯಜಮಾನ್ರೆ ನಮಸ್ತೆ, ಮಾತಾಡಿಸ್ಬೋದಲ್ಲ ಒಂಚೂರು? ಈ ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರು ಗೆಲ್ತಾರೆ ಈ ಸಲ?
ಮೋದಿಯವರು, ಮೋದಿಗೆ ಅಲ್ಲಿ ನಮ್ಮ ಮಂಜುನಾಥ್ ಅವರು ನಮ್ಮ ಅಭ್ಯರ್ಥಿ, ಅವರು ಒಳ್ಳೆ ದಳದಿಂದ ಬಂದವರು, ಕುಮಾರಸ್ವಾಮಿ ಅವರ ಭಾವ.
ಮೋದಿ ಅವರು ಎಲ್ಲಿ ನಿಂತಿದ್ದಾರೆ ಇಲ್ಲಿ? ಯಾಕೆ ಯಾಕೆ ಸುರೇಶ್ ಅವ್ರು ಕೆಲಸ ಮಾಡಿಲ್ವಾ?
ಕೆಲಸ ಮಾಡಿ ನಾವು ಕಾಂಗ್ರೆಸ್ನವ್ರು ಅಲ್ವಲ್ಲ, BJP ಅವರು.
ಓ, ನೀವು ಬಿಜೆಪಿ ಅವರಾ? ಹಂಗೆ ಅದಕ್ಕೋಸ್ಕರ ಮಂಜುನಾಥ್ ಅವ್ರು ಅಂತೇಳಿ.
ಮಂಜು ಅವ್ರು ಡಾಕ್ಟ್ರ್ ಅಲ್ವೇ, ಹಾರ್ಟ್ ಪೇಷಂಟು, ನಮ್ಗೆ ಆಪ್ರೇಷನ್ ಮಾಡಿಸ್ಕೊಂಬಂದಿದ್ದೀವಿ ಅವ್ರ ಹತ್ರ ಹೋಗಿ, ಅವರಿಂದ ಅವ್ರ ಕಡೆಯಿಂದನೇ ಆದದ್ದು.
ಹಾ, ಅವ್ರ ಕಡೆನೆ. ಓ, Dr Manjunath ಅವರೇ ಆಪರೇಷನ್ ಮಾಡಿದಾರೆ ನಿಮ್ಗೆ? ನಮಸ್ತೆ ಸರ್, ಯಾರು ಯಾರು ಗೆಲ್ತಾರೆ ಈ ಸಲ ಬೆಂಗಳೂರು ಗ್ರಾಮಾಂತರದಲ್ಲಿ?
ಸರ್ ನಮಸ್ತೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ಗೆಲ್ತಾರೆ ಸರ್.
ಕಾಂಗ್ರೆಸ್ ಗೆಲ್ಲತ್ತೆ. ಯಾಕೆ?
ಅಂದರೆ ಇದು ಬಸ್ಸು ಫ್ರೀ ಬಸ್ ಮಾಡಿದ್ದಾರೆ, ಮತ್ತು ಗೃಹಲಕ್ಷ್ಮಿ, ಇವೆಲ್ಲ ಬಡವರಿಗೆ ಅನುಕೂಲ ಆಗಿರ್ತಕ್ಕಂಥದ್ದು ಅಂದರೆ ಕಾಂಗ್ರೆಸ್ ಪಾರ್ಟಿಯಿಂದ ಎಲ್ಲರಿಗೂ ಸಿಕ್ಕಿದೆ ಸರ್.
ಹಾ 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 ತುಂಬಾ ಜನಕ್ಕೆ ಸಿಕ್ಕಿಲ್ಲ ಅಂತಾರೆ.
ಯಾಕೆ ಸಿಕ್ಕಿಲ್ಲ? ಅವರವರು ಇದಕ್ಕೆ ರೆಕಾರ್ಡ್ ಏನು ಕೊಟ್ಟಿದ್ದಾರೋ ಅವರು ಕಂಪಲ್ಸರಿ ಕೊಡ್ತಾರೆ
ಕೊಡ್ತಾರೆ. ಓ, ಇಲ್ಲಿ 2,000 ರೂಪಾಯಿ ಕೊಟ್ಟು 10,000 ರೂಪಾಯಿ ಕಿತ್ಕೊಳ್ತಾರೆ ಅಂತೇಳಿ ತುಂಬಾ ಜನ ಮಾತಾಡ್ತಾ ಇದ್ರು.
ಸರ್. ಎಲ್ಲರೂ ಹೇಳ್ತಾರೆ ಅಷ್ಟೇ, ಎಲ್ಲ ಮಾಮೂಲಿ ಅದು. ಯಾವುದೇ
ಆಟೋದವರು ಬೈತಾ ಇದ್ದಾರೆ, ಉಳಿದವರೆಲ್ಲ ಬೈತಾ ಇದ್ದಾರೆ, ಎಣ್ಣೆ ಕುಡಿಯೋರು ಬೈತಾ ಇದ್ದಾರೆ. ಇಲ್ಲಿ ನಮ್ದು ರೇಟ್ ಎಲ್ಲ ಜಾಸ್ತಿ ಮಾಡ್ಬಿಟ್ರೆ ಕುಡಿಯೋಕ್ಕೂ ಆಗ್ತಿಲ್ಲ ನಮ್ಗೆ ಅಂತ ಹೇಳಿ.
ಅದು ಮಾಮೂಲು. ಯಾವ ಸರ್ಕಾರ ಬಂದ್ರೂ ಅವರು ಯಾರು ಅವ್ರ ಮನೆಯಿಂದ ಏನು ಅವರು ತಂದು ಕೊಡಲ್ಲ. ಈ ಟ್ಯಾಕ್ಸ್ ಯಾವುದ್ರ ಮೇಲಾದರೂ ಹಾಕ್ಲೇಬೇಕು, ಕೊಡಲೇಬೇಕು. ಒಟ್ಟಿನಾಗೆ ನೇರ ಬಡವ್ರಿಗಂತೂ ಸಾಮಾನ್ಯ ಜನಗಳಿಗೆ ಅನುಕೂಲ ಆಗ್ತಾ ಇದೆ.
ರಾಮನಗರದ ಹೂವಿನ ಮಾರ್ಕೆಟ್ ಹತ್ರ ಇದ್ದೀನಿ. ಇಲ್ಲೊಂದಿಷ್ಟು ಹೆಣ್ಮಕ್ಳೆಲ್ಲ ಇದ್ದಾರೆ, ಮಾತಾಡ್ಸೋಣ ಏನ್ ಹೇಳ್ತಾರೆ ಅಂತೇಳಿ. ಅಕ್ಕ ನಮಸ್ತೆ, ಯಾರು ಗೆಲ್ತಾರೆ ಈ ಸಲ?
ನಮಸ್ತೆ. ಮಂಜುನಾಥ್.
ಯಾಕೆ
ಹೌದು, ಅವರು ಕಷ್ಟ ಸುಖ ಅನ್ನೋದು ಸತ್ತೋಯ್ತಾ ಇರೋದನ್ನ ಬದುಕಿಸ್ತಾವ್ರೆ.
ಸತ್ತೋಯ್ತವ್ರನ್ನ ಬದುಕಿಸ್ತಾ ಇದ್ದಾರೆ?
ಹಾಂ,
ಹಾ,
ಕಷ್ಟ ಸುಖ ಅನ್ನೋದು ಐತೆ ಅವ್ರ ಹತ್ರ, ಗ್ಯಾರಂಟಿನೇ.
ಗ್ಯಾರಂಟಿಗಳೇನಾಯ್ತು? ಅಲ್ಲ, ಗ್ಯಾರಂಟಿಗಳೇನಾದ್ವು?
ಏನು?
ಗ್ಯಾರಂಟಿಗಳು ಒಂದು ಮನ್ನಾ ಆಯ್ತು. ಈಗಾಗಲೇ ಹೋದ ತಿಂಗಳು ಎಲ್ಲರಿಗೂ ಗೃಹಲಕ್ಷ್ಮಿಗಳಿಗೆ ದುಡ್ಡು ಕೊಡ್ತಿದ್ರು, ಆಗಲೇ ಹೋದ ತಿಂಗಳೇ ನಿಲ್ಲಿಸ್ಬಿಟ್ರು.
ಹಾ, ನಿಲ್ಲಿಸ್ಬಿಟ್ರಾ?
ಕೆಲವ್ರಿಗೆ ನಿಲ್ಸಾರೆ, ಕೆಲವ್ರಿಗೆ ಬತ್ತೈತೆ ಅಂತಾರೆ, ನಮಗೆಲ್ಲ ನಿಲ್ಲಿಸ್ಬಿಟ್ಟವ್ರೆ. ಇನ್ನೊಂದು ಈ ಬಸ್ ಒಂದು ಐತೆ, ಅದು ಯಾವತ್ತು ನಿಲ್ಸ್ತಾರೆ ಗೊತ್ತಿಲ್ಲ.
ಯಾರು ಗೆಲ್ತಾರೆ ಈ ಸಲ?
ಈ ಸಲ ಮಂಜುನಾಥ್ ಸರ್, ಡಾಕ್ಟರ್ ಮಂಜುನಾಥ್ ಗೆಲ್ತಾರೆ ಅಂತ ನಮ್ಮ ಭರವಸೆ.
ಅವರೇ ಗೆಲ್ತಾರೆ ಅಂತ. ನಮಸ್ತೆ ಯಜಮಾನ್ರೆ, ಏನ್ ಸರ್ ಯಾರು ಗೆಲ್ತಾರೆ ಈ ಸಲ? ಯಾರನ್ನ ಗೆಲ್ಲಿಸ್ತೀರಾ?
ಇಲ್ಲಿ BJP ಒಳ್ಳೆ ಕೆಲಸ ಮಾಡಿದರೆ, ದೇಶದ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ರಸ್ತೆಗಳು, ವಿಚಾರಗಳು, ರೈತರ ಬಗ್ಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ದೇಶದ ಭದ್ರತೆ ಚೆನ್ನಾಗಿದೆ.
ಯಾಕೆ ಯಾಕೆ ಇಲ್ಲಿ dk Suresh ಅವ್ರು ಮಾಡಿಲ್ವಾ?
ಏನು ಮಾಡಿಲ್ಲ ಅವರು.
ಮಾಡ್ಲಾರ್ದೇನೆ 3 ಸಲ ಗೆದ್ರ?
ಅವ್ರದ್ದೇ ಬೇರೆ ಥರದಲ್ಲಿ ಗೆಲ್ತಾರೆ ಅವರು.
ಹೆಂಗೆ?
ಅವ್ರದ್ದೇ ಅಂತ ಬೇರೆ ಥರ ಇರ್ತದೆ, ಆ ಥರ ಗೆಲ್ತಾರೆ ಅವರು.
ಯಾರು ಗೆಲ್ತಾರೆ ಸರ್ ಈ ಸಲ ಇಲ್ಲಿ?
ಸರ್, ಇದು ಸೋಲು ಗೆಲುವು ಇನ್ನೂ ಯಾವುದು ಹೇಳೋಕ್ಕಾಗಲ್ಲ. ಖಚಿತವಾಗಿ ಎರಡು ಪೈಪೋಟಿ ಇದೆ, ಇಷ್ಟೇ ಸರಿ ಅಂತ ಹೇಳೋಕ್ಕಾಗಲ್ಲ ಸರ್.
ಪೈಪೋಟಿ ಇದೆ.
ಹಾಂ,
ಒಂದ್ ಸೈಡ್ ಆಗುತ್ತಾ, ಎರಡು ಸೈಡ್ ಜೋರ್ ಆಗುತ್ತಾ?
ಇಲ್ಲ, ಎರಡೂ ಕಡೆಯವರು ಪಾರ್ಟಿ ಪ್ರಬಲವಾಗಿದ್ದಾರೆ, ಯಾರು ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಅಲ್ಲ, ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಆಗಿರೋದು ಹೆಂಗ್ ಲಾಭ ಆಗುತ್ತೆ?
BJP ಅವರು ಅವರವ್ರ ಕೆಲಸ ಕಾರ್ಯಗಳ ಮೇಲೆ ಡಿಪೆಂಡ್ ಆಗಿದೆ. ಯಾರ್ಯಾರು ಕೇಂದ್ರದಿಂದ ಬರುವಂಥ ಅನುದಾನಗಳನ್ನು ಬಳಸ್ಕೊಂಡು ಒಳ್ಳೆಯದನ್ನೇನು ಮಾಡಿದರೆ ಒಳ್ಳೆಯದಾಗುತ್ತೆ.
ಅಲ್ಲ, ಲಾಭ ಆಗತ್ತಾ ನಷ್ಟ ಆಗತ್ತಾ ಮೈತ್ರಿ?
ಮೈತ್ರಿಯಿಂದ ಲಾಭ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ ಸರ್, ಆಗ್ಬೋದು.
ಆಗ್ಬೋದು. ನಮಸ್ತೆ, ಯಾರು ಗೆಲ್ತಾರೆ ಸರ್ ಈ ಸಲ ಎಲೆಕ್ಷನ್?
ಈಗ ಎರಡಕ್ಕೂ ಫೈಟ್ ಐತೆ, ಫೈಟ್ ಇದೆ.
ಫೈಟ್ ಇದೆ. ಯಾರಿಗ್ ಜಾಸ್ತಿ ಚಾನ್ಸ್ ಇದೆ?
ಹೋದ ಸರಿ ಮೂರನೇ ಬಾರಿ ಇವರು ಕೊಟ್ಟವ್ರೆ, ಈ ಸರಿ ಇವ್ರಿಗೂ ಒಂದು ಬಾರಿ ಕೊಡ್ತಾರೆ.
ಹಂಗ ಅನ್ಸುತ್ತಾ? ಅವ್ರಿಗೆ ಕೊಟ್ಟಿದೀವಿ, ಇವ್ರಿಗೂ ಒಂದ್ಸಲ ಕೊಡೋಣ ಅಂತ ಹೇಳಿ
ಇವರು ಸಾವಿರಾರು ಜನ, ಲಕ್ಷಾಂತರ ಜನ ಜೀವ ಉಳಿಸವ್ರೆ ಹೇಳಿ, ಅದನ್ನು ನೋಡಲೇಬೇಕು.
ಜನ ಅದನ್ನ ನೋಡ್ತಾರಂತ.
ಜನ ಮನ್ಸತ್ವ ಇದ್ದರೂ ಅದನ್ನೇ ನೋಡಬೇಕು. ಇವರು MP ಒಬ್ಬ ಇದ್ರೊಳಗಡೆ ಜಿಂದಾಬಾದ್ ಕೂಗ್ದಾಗ ಇವ್ರು ಏನು ಕಾನೂನು ಕೈ ತಗೊಂಡಿಲ್ಲ. ಅವರು ಮಸೀದಿಗೆ ಹೋಗ್ಬಿಟ್ಟು ನಾವು ಜೈ ಶ್ರೀರಾಮ್ ಅಂದ್ರು ಬಿಟ್ಟಾರೆ, ಬಿಡೋದಿಲ್ಲ. ಇವ್ರನ್ನ ಕೇಳ್ಬೋದಾಗಿತ್ತು, ಅದೇನು ಇನ್ನೂ ಕಾನೂನು ತಗೊಂಡಿಲ್ಲ. ಇಲ್ಲಿರೋ MLA ನೋಡಿದ್ರೆ ಟಾಕದ ಬಗ್ಗೆ ಮಾತಾಡ್ತಾನೆ, ಯಾರು ಗಣಿಸಿಲ್ವಾ ಅಂತಾನೆ ಹೇಳಿ. ಇವೆಲ್ಲ ಮಾತಾಡೋದು ತಪ್ಪು. ಜನಪ್ರತಿನಿಧಿ ಸಿಕ್ತಂಗೆ ಮಾತಾಡ್ಬಿಟ್ರೆ ಪಬ್ಲಿಕ್ ಏನು ಮಾಡ್ತಾರೆ ಹೇಳಿ? ಅವ್ರು ಇದ್ದಿರುವನ ಮಾತಾಡ್ತಾರೆ ಅಲ್ವಾ? ಜನಪ್ರತಿನಿಧಿ ಒಂದು ತೂಕ ಮಾಡಿಕೊಂಡು ಮಾತಾಡಬೇಕು, ಅದನ್ನು ಇವ್ರು ಇನ್ನೂ ಕಲ್ತಿಲ್ಲ. ಒಂದ್ಸರಿ ಗೆದ್ದುಬಿಟ್ಟಿದ್ದ ಆ ಕ್ಷಣಕ್ಕೆ ಇದ್ರ ಮೇಲೆ ಹೊಂಟಾಗಿದ್ದೇನೆ ಅಂತ ತಿಳ್ಕೊಬಿಟ್ಟವ್ರೆ. ಇನ್ನೊಂದ್ಸರಿ ಅವ್ರು ಜನದ ಹತ್ರಕ್ಕೆ ಹೋಗ್ಬೇಕು, ತಿರುವಾಗ್ತಾರೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಹಾಗೆ
ಗ್ಯಾರಂಟಿಗಳೇನು ಅನುಕೂಲ ಆಗಲ್ಲ ಅಂತೀರಾ?
ಗ್ಯಾರಂಟಿ ತಗೊಂಡಾಗ ಅವರೇ ಮಡಿಗೆ ಬಿಡಲಿ,
ಯಾಕೆ ನಿಮ್ ಮನೆಗೆಲ್ಲ ಬಂದಿಲ್ವಾ ಏನು?
ನಮಗೇನಾದ್ರೂ ಅವಶ್ಯಕತೆ ಇರಲಿಲ್ಲ. ಬೆಳಗ್ಗೆದ್ದು ನಾವು 5-5 ರೂಪಾಯಿ ಟೀ ಮಾರ್ಕೊಂಡೋಗಿ ಜೀವನ ಮಾಡ್ತೀವಿ, ಹೆಂಡ್ರ ಮಕ್ಕಳು ಸಾಕ್ತೀವಿ ಅನ್ನೋ ಧೈರ್ಯ ಅದೇ. ಆದರೆ ಇವ್ರಿಗೆ ಅದು ಧೈರ್ಯ ಇಲ್ಲ. ಇದು ವೋಟ್ ಬ್ಯಾಂಕ್ಗೋಸ್ಕರ ಮಾಡ್ಕೊಂಡಿರೋದು ಇದು.
ಓಕೆ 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 ಅಮ್ಮ ನಮಸ್ತೆ, ಯಾರು ಗೆಲ್ತಾರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಈ ಸಲ?
ಹಾಂ, ನಮಸ್ತೆ. ಈ ಸಾರಿ ಡಾಗ್ ಮಂಜು.
ಡಾಕ್ಟ್ರಾ? Dr Manjunath ಅವರ? ಯಾಕೆ dk Suresh ಅವರು?
ಇಲ್ಲ,
ಯಾಕೆ ಈ ಸಲ ಚೇಂಜಾ?
ಚೇಂಜು.
ಏನಕ್ಕೆ ಚೇಂಜ್ ಮಾಡ್ಬೇಕು ಅನಿಸ್ತು ನಿಮ್ಗೆ?
ಏನು ಚೇಂಜು, ಏನು ಉಪಯೋಗ ಇಲ್ಲ. ಅದರಿಂದ ಸ್ವಲ್ಪ ಚೇಂಜ್ ಮಾಡಬೇಕು.
ಹೆಣ್ಮಕ್ಳೆಲ್ಲ ಆಗ್ತಾರೆ ಅಂತ ವಿಶ್ವಾಸ ಕಾಂಗ್ರೆಸ್ನವ್ರಿಗಿದೆ, ಗ್ಯಾರಂಟಿ ಎಲ್ಲ ಕೊಟ್ಬಿಟ್ಟು.
ಇರೋರು ಹಾಕ್ಲಿ ಬಿಡಿ, ಅದಕ್ಕೇನಂತ.
ನಿಮಗೆ ಗ್ಯಾರಂಟಿ ಸಿಕ್ಕಿಲ್ವಾ?
ನಮ್ಗೆ ಗ್ಯಾರಂಟಿ ಸಿಕ್ಕಿಲ್ಲ.
ಸಿಕ್ಕಿಲ್ಲ. ಯಾಕೆ ಸಿಗ್ಲಿಲ್ಲ?
ಏನು ಅವರಿಂದ ಏನು ಅನುಕೂಲ ಇಲ್ಲ, ಏನೂ ಇಲ್ಲ. ಅದೇನೇ 2000 ಕೊಡ್ತೀವಿ ಅಂದರು, ಅದೂ ಏನು ಬರೋರ್ಗೆ ಬರ್ತದೆ, ಬರದೇ ಇರೋರ್ಗಿಲ್ಲ.
ಬಸ್ಸು ಫ್ರೀ ಇದೆಯಲ್ಲ,
ನಾವು ಯೂಸೇ ಮಾಡಿಲ್ಲ, ಯೂಸೇ ಮಾಡಿಲ್ಲ.
ಯೂಸೇ ಮಾಡಿಲ್ವಾ? ಇಲ್ಲಿದ್ದಾರೆ ಸರ್ ನಮಸ್ತೆ.
ಹೇಳಿ.
ಯಾರು ಗೆಲ್ತಾರೆ ಸರ್ ಈ ಸಲ ಬೆಂಗಳೂರು ಗ್ರಾಮಾಂತರದಲ್ಲಿ?
ಇಬ್ಬರಿಗೂ ಟಫ್ ಇದೆ, ಟಫ್ ಇದೆ, ಅದರಲ್ಲಿ ಎರಡು ಮಾತಿಲ್ಲ.
ಟಫ್ ಇದೆ.
ಟಫ್ ಇದೆ, ಇಬ್ಬರಿಗೂ ಟಫ್ ಇದೆ.
ಪ್ರಧಾನಿ ಯಾರಾಗ್ಬೇಕು ಅನ್ಸುತ್ತೆ?
ಅದನ್ನು ಜನ ತೀರ್ಮಾನ ಮಾಡ್ಬೇಕು. ನಾವು ಅಂದ್ಕೊಂಡಂಗೆ, ಒಬ್ರು ಅಂದ್ಕೊಂಡಂಗೆ ಎಲ್ಲರೂ ಅಂದ್ಕೊಳ್ಳಲ್ಲ. 10 ಜನದ ಮನಸ್ಸು ಬೇರೆ ಇರ್ತಾರೆ, ಒಬ್ಬರ ಮನಸ್ಸು ಬೇರೆ.
ನೀವೇನ್ ಅನ್ಕೊಳ್ತೀರಾ?
ನಾವು ಮೋದಿನೇ ಇರಬೇಕು ಅನ್ಕೋತೀವಿ.
ಅವರೇ ಇರ್ಬೇಕು ಅಂತ. ಯಾಕೆ ರಾಹುಲ್ ಗಾಂಧಿ ಅವ್ರು ಬೇಡ ಅನ್ಸುತ್ತೆ?
ಬೇಡ ಅಂತ ಏನಿಲ್ಲ, ಪೊಸಿಷನ್ ಇರಲಿ ಅಂತ ಅಷ್ಟೇ.
ಸತೀಶ್ ಅವರು ಇರ್ಲಿ.
ಯಾರು ಬೇಡ ಅಂತ ಯಾರು ಹೇಳಲ್ಲ, ಇರಲಿ ಅಂತ.
ಮುಂದೆ ಹೋಗೋಣ, ಇನ್ನೊಂದು ವಿಚಾರ ಮಾತಾಡ್ಸೋಣ ಬನ್ನಿ.